ವರ್ಷದಲ್ಲಿ ನಮ್ಮ ಕೋಟೆಗಂಗೂರು ಕೋಚಿಂಗ್ ಡಿಪೋ ಆಯ್ತು ಅಂದ್ರೆ ಅದೇ ವರ್ಷದಲ್ಲಿ ನಮ್ಮ ಕೋಟೆಗಂಗೂರು ಕೋಚಿಂಗ್ ಡಿಪೋ ಆಯ್ತು ಅಂದ್ರೆ ಅದೇ ತರ ಶಿವಮೊಗ್ಗದಿಂದ ರಾಣೆಬೆನ್ನೂರಿಗೆ ಸುಮಾರು ಎರಡೂವರೆ ಸಾವಿರ ಕೋಟಿ ಖರ್ಚು ಮಾಡಿ ರೈಲ್ವೆ ರೂಟ್ ಏನ್ ಆಗ್ತಾ ಇದೆ. ಸುಮಾರು ಒಂದು ಎಂಟತ್ತು ರಾಜ್ಯಗಳಿಗೆ ನಮ್ಮ ಶಿವಮೊಗ್ಗಕ್ಕೆ ಅವಕಾಶಗಳು ಸಿಗುತ್ತೆ. ದಾರಿಗಳು ಬಿಟ್ಕೊಟ್ವಿ ಅಂತೇಳಿ ಮರ್ಯಾದೆ ಉಳಿಸ್ಕೊಬೋದು ನಾವು ಸ್ವಲ್ಪ. ಅಂದ್ರೆ ಇವತ್ತು ಹೆಣ್ಮಗಳು ಮನೆಯ ಒಂದು ಚೌಕಟ್ಟನ್ನ ದಾಟಬಾರ್ದು ಅನ್ನುವಂಥ ಒಂದು ಕಾಲ ಏನಿತ್ತು, ಇವತ್ತು ಸರಿ ಸಮಾನವಾಗಿ ಇವತ್ತು ದೇಶವನ್ನ ಕಟ್ಟುವಂಥ ದಿಕ್ಕಿನಲ್ಲಿ ಪುರುಷ ಸಮಾಜ ಎಷ್ಟು ಇವತ್ತು ಶಕ್ತಿಶಾಲಿಯಾಗಿದೆಯೋ ಅದಕ್ಕಿಂತ ಇನ್ನೂ ಒಂದು ಹೆಜ್ಜೆ ಮುಂದೆ ಬಂದು ನಾನು ಕೂಡ ಈ ದೇಶಕ್ಕೆ ನನ್ನ ಬುದ್ಧಿವಂತಿಕೆಯನ್ನ, ನನ್ನ ಸಮಯವನ್ನ ಸಮರ್ಪಣೆ ಮಾಡ್ಬೋದು ಅಂತೇಳಿ ಇವತ್ತು ಎಲ್ಲ ಕ್ಷೇತ್ರದಲ್ಲೂ ಕೂಡ ತಾವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀವಿ. ಹಾಗಾಗಿ ಇವತ್ತು ಹೆಣ್ಣು ಗಂಡು ಅಂತೇಳಿ ವ್ಯತ್ಯಾಸ ಇಲ್ಲ, ಸಾಧನೆಗೆ ಯಾವುದೇ ಜೆಂಡರ್ ಇಲ್ಲ. ಹಾಗಾಗಿ ಇವತ್ತು ಪ್ರತಿಭಾ ಪುರಸ್ಕಾರ ಯಾರು ಕೂಡ ಕಮ್ಮಿ ಇಲ್ಲ. ಇವತ್ತು ಸಾಧನೆ ಮಾಡಲಿಕ್ಕೆ ಸಾಕಷ್ಟು ಕ್ಷೇತ್ರಗಳಿದೆ, ಅದನ್ನು ಸರಿಯಾದ ರೀತಿಯಲ್ಲಿ ನಾವೆಲ್ಲರೂ ಉಪಯೋಗಿಸ್ಕೊಂಡು ಮೊನ್ನೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕೊಟ್ಟಂಥ ಬಜೆಟ್ನಲ್ಲಿ ನಮ್ಮ ಯುವ ಶಕ್ತಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟಿದ್ದಾರೆ. ಕ್ರೋರ್ಸ್ ಟುಗೆದರ್ ಸಾಕಷ್ಟು ಬಜೆಟಲ್ಲಿ ಹಣವನ್ನು ಇಟ್ಟಿದ್ದಾರೆ. ಹಿಂದೆ ವಿದ್ಯಾಭ್ಯಾಸ ಮಾಡೋಕ್ಕೆ ಹಣದ ಕೊರತೆ ಇರ್ತಿತ್ತು, ವಿದ್ಯಾಭ್ಯಾಸ ಮಾಡಾದ್ಮೇಲೆ ಉದ್ಯೋಗಕ್ಕೆ ಕಾಂಪ್ಟೆ ಸಮಸ್ಯೆಗಳಿತ್ತು. ಈಗೂ ಕೂಡ ಒಂದು ಕೋಟಿನ ನಾನು ಕೊಡಿಸಿದ್ದೆ. ಅಂದರೆ ಈ ರೀತಿ ಕೇವಲ ನಮ್ಮ ಶಿವಮೊಗ್ಗ ಅಷ್ಟೇ ಅಲ್ಲ, ಶಿಖರ ದಾಟಿ ಹೊರ ಪ್ರಪಂಚದಲ್ಲಿ ಉದ್ಯೋಗನ ಸೃಷ್ಟಿ ಮಾಡಲಿಕ್ಕೆ ಏನು ಗಮನವನ್ನು ಕೊಡ್ಬೋದು, ಅದಕ್ಕೂ ಕೂಡ ಆದ್ಯತೆಗಳು ಸಾಕಷ್ಟು ಗಮನವನ್ನ ಕೊಡ್ತಾ ಇದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ಇಲ್ಲಿ ಬಂದಂಥವ್ರು ಯಾರು ಕೂಡ ಜಾಬ್ ಸೀಕರ್ಸ್ ಆಗಬಾರ್ದು. ಕೆಲಸಕ್ಕೋಸ್ಕರ ನಾವು ಚಿಂತನೆ ಬೇಡ, ಜಾಬ್ ಕ್ರಿಯೇಟರ್ಸ್ ಆಗಬೇಕು. ಅಂದರೆ ಉದ್ಯೋಗವನ್ನ ಸೃಷ್ಟಿ ಮಾಡುವಂಥ ಒಂದು ಶಕ್ತಿ ಆ ಒಂದು ತಾಯಿ ನಿಮಗೆಲ್ಲರೂ ಕೂಡ ಆ ಶಕ್ತಿಯನ್ನ ಕೊಡಬೇಕು. ನೂರಾರು ಜನರಿಗೆ ಉದ್ಯೋಗ ಕೊಡುವಂಥ ಜಾಗದಲ್ಲಿ ಇವತ್ತಿನ ಪ್ರತಿಭಾ ಪುರಸ್ಕಾರವನ್ನು ಸ್ವೀಕಾರ ಮಾಡುವಂಥ ಯುವ ಶಕ್ತಿ ನಿಂತ್ಕೊಳ್ಬೇಕು ಅನ್ನೋದು ನಮ್ಮೆಲ್ಲರದ್ದು ಕೂಡ ಅಪೇಕ್ಷೆ ಇದೆ. ಆ ದಿಕ್ಕಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಏನೇನು ಆದ್ಯತೆಯನ್ನು ಕೊಡಬೇಕು, ರಿಕ್ರೂಟ್ಮೆಂಟ್ ಆಗಲಿಕ್ಕೆ, ಇನ್ವೆಸ್ಟರ್ಸ್ಗಳು ಬರಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ವೈಸ್ ತಾವು ಆಶ್ಚರ್ಯ ಪಡ್ತೀರಿ. ಇವತ್ತು ಕೂಡ ಸುಮಾರು ಹದಿನೈದರಿಂದ ಇಪ್ಪತ್ತು ಸಾವಿರ ಕೋಟಿ ನಮ್ಮ ರಾಷ್ಟ್ರೀಯ.
ಮಹಾಜನ ಸಮಾಜದ ಜಿಲ್ಲಾ ಅಧ್ಯಕ್ಷರಾದ ಶ್ರೀ.